ಅನ್ನೋಂಥ ಒಂದು ವಿಡಿಯೋ ಟ್ರೋಲ್ ಆಗ್ತಾ ಇದೆ.
ಒಂದ್ ನಿಮಿಷ ತಾಳಪ್ಪ, ಯಾರು ಮುಖ್ಯಮಂತ್ರಿನೋ ಯಾರು ಮಂತ್ರಿನೋ, ಈ ಸರ್ಕಾರ ಏನಾಗಿದೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ಒಂದು ಸತ್ಯ, ಈ ಸರ್ಕಾರ ಕಿವಿಯೂ ಇಲ್ಲ, ಮೂಗು ಬಾಯು ಇಲ್ಲ, ಎಲ್ಲವೂ ಮುಗಿದೋಗಿದೆ. ಅಸ್ಥಿ ಪಂಜರ ಆಗಿ ಉಳಿದಿದೆ. ಅಸ್ಥಿ ಪಂಜರ ಯಾವತ್ತು ಸುಟ್ಟೈತದೋ ಗೊತ್ತಿಲ್ಲ. ಒಂದು ನಾನು Siddaramaiah ನವ್ರ ಜೊತೆಲಿ ಮಂತ್ರಿ ಆಗೋ ಕೆಲಸ ಮಾಡಿದ್ದೀನಿ, ಅವರು ಕೂಡ ನಮ್ಮ ಜೊತೆಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವರ 5 ವರ್ಷದ ಹಿಂದಿನ ಆಡಳಿತ ನೋಡಿದ್ದೀನಿ, ಇವತ್ತಿನ ಆಡಳಿತ ಇದು ನನಗೆ ಮಾನಸಿಕವಾಗಿ ಒಂದು ರೀತಿ ಇದೇನಾ ಅವರು Siddaramaiah ನ ಆಡಳಿತ ಅನ್ನೋದಕ್ಕೆ ಇದು ಯಾವುದೋ ಒಂದು ಹೇಳ್ತಿರ್ರಿ, ಯಾವ ಅಧಿಕಾರಿಗೆ ಬೆಲೆ ಇದೆ ಅಂತ ಇಟ್ಕೊಂಡಿದ್ರಿ, ಯಾವ ಜನರ ತಲೆಯಲ್ಲಿ ಇಟ್ಕೊಂಡ್ರೆ ಸರ್ಕಾರ ನಡೆಸ್ತಾವ್ರವರು. ಸರ್ಕಾರ ಇದೆಯಾ? ಸರ್ಕಾರ ಇದೆ ಅನ್ನೋದು ನೀವು ತಿಳ್ಕೊಬೇಕು. ನನಗಂತೂ ಸರ್ಕಾರ ಇಲ್ಲ.
ಅನ್ನೋಂಥ ಒಂದು ವಿಡಿಯೋ ಟ್ರೋಲ್ ಆಗ್ತಾ ಇದೆ.
ಒಂದ್ ನಿಮಿಷ ತಾಳಪ್ಪ, ಯಾರು ಮುಖ್ಯಮಂತ್ರಿನೋ ಯಾರು ಮಂತ್ರಿನೋ, ಈ ಸರ್ಕಾರ ಏನಾಗಿದೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ಒಂದು ಸತ್ಯ, ಈ ಸರ್ಕಾರ ಕಿವಿಯೂ ಇಲ್ಲ, ಮೂಗು ಬಾಯು ಇಲ್ಲ, ಎಲ್ಲವೂ ಮುಗಿದೋಗಿದೆ. ಅಸ್ಥಿ ಪಂಜರ ಆಗಿ ಉಳಿದಿದೆ. ಅಸ್ಥಿ ಪಂಜರ ಯಾವತ್ತು ಸುಟ್ಟೈತದೋ ಗೊತ್ತಿಲ್ಲ. ಒಂದು ನಾನು Siddaramaiah ನವ್ರ ಜೊತೆಲಿ ಮಂತ್ರಿ ಆಗೋ ಕೆಲಸ ಮಾಡಿದ್ದೀನಿ, ಅವರು ಕೂಡ ನಮ್ಮ ಜೊತೆಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವರ 5 ವರ್ಷದ ಹಿಂದಿನ ಆಡಳಿತ ನೋಡಿದ್ದೀನಿ, ಇವತ್ತಿನ ಆಡಳಿತ ಇದು ನನಗೆ ಮಾನಸಿಕವಾಗಿ ಒಂದು ರೀತಿ ಇದೇನಾ ಅವರು Siddaramaiah ನ ಆಡಳಿತ ಅನ್ನೋದಕ್ಕೆ ಇದು ಯಾವುದೋ ಒಂದು ಹೇಳ್ತಿರ್ರಿ, ಯಾವ ಅಧಿಕಾರಿಗೆ ಬೆಲೆ ಇದೆ ಅಂತ ಇಟ್ಕೊಂಡಿದ್ರಿ, ಯಾವ ಜನರ ತಲೆಯಲ್ಲಿ ಇಟ್ಕೊಂಡ್ರೆ ಸರ್ಕಾರ ನಡೆಸ್ತಾವ್ರವರು. ಸರ್ಕಾರ ಇದೆಯಾ? ಸರ್ಕಾರ ಇದೆ ಅನ್ನೋದು ನೀವು ತಿಳ್ಕೊಬೇಕು. ನನಗಂತೂ ಸರ್ಕಾರ ಇಲ್ಲ.